Hello friends, welcome to SmileTalk Paramedical channel. Friends, paramedical board ವತಿಯಿಂದ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಸೊ ಅದೇನಂತಂದರೆ, ಈಗಾಗಲೇ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಸಿಂಪಲ್ಲಾಗಿ ಒಂದು ಕ್ವಶನ್ ಕೇಳ್ತಾ ಇರೋದು ಏನಂತಂದರೆ, ಕಾಲೇಜುಗಳು ಯಾವಾಗ ಆರಂಭವಾಗ್ತವೆ, ಕ್ಲಾಸಸ್ಗಳು ಯಾವಾಗ ಆರಂಭ ಆಗ್ತವೆ ಅಂತ ನನಗೆ ಕಾಮನ್ ಆಗಿ ನೀವು ಕೇಳ್ತಾ ಇದ್ದೀರಿ. ನಾನು ಕೂಡ ಅದ್ರ ಬಗ್ಗೆ ರಿಪ್ಲೈ ಮಾಡಿದ್ದೆ, ಕಾಲೇಜಲ್ಲಿ ಕೇಳ್ಕೊರಿ ಅಥವಾ ಆದೇಶ ಬರೋ ತನಕ ವೇಟ್ ಮಾಡಿರಿ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಿ ನೀವು ಸ್ಕ್ರೀನಲ್ಲಿ, "Circular to commence the classes for the year of 2024-25" ಕ್ಲಾಸಸ್ಗಳನ್ನು ಆರಂಭ ಮಾಡಬೇಕು ಅಂತ ಹೇಳಿ ಅಧಿಕೃತವಾಗಿ ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಎಲ್ಲ ಕಾಲೇಜುಗಳಿಗೆ ಆದೇಶವನ್ನು ಒಂದು ಹೊರಡಿಸಿದ್ದಾರೆ. ಅದರ ಬಗ್ಗೆ ಮಾಹಿತಿ ಇರುತ್ತೆ, ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ಯಾರೆಲ್ಲ ಅಭ್ಯರ್ಥಿಗಳು ಇನ್ನೂವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದೆ. ಏನಂತಂದರೆ, ನೀವು ಹೋಗಿ ಬೋರ್ಡ್ಗೆ ಇಂಟಿಮೇಟ್ ಮಾಡಿ, ತುಂಬ ತಡವಾಗಿದೆ, ಕ್ಲಾಸಸ್ ಆರಂಭಿಸಿ ಅಂತ ಹೇಳಿ. ಸೊ ಮೇ ಬಿ ವಿದ್ಯಾರ್ಥಿಗಳು ಹೋಗಿ ಬೋರ್ಡಿಗೆ ಕಂಪ್ಲೇಂಟ್ ಮಾಡಿರಬೇಕು. ಅದಕ್ಕೆ ಅವರು ಒಂದು ಎರಡು ಲೈನ್ದಲ್ಲಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇವತ್ತು ಬಂದಿರುವಂಥ ಆದೇಶ ಏನಂದರೆ, 2024-25ನೇ ಸಾಲಿನ ಡಿಪ್ಲೊಮಾ ಇನ್ ಪ್ಯಾರಾಮೆಡಿಕಲ್ ಕೋರ್ಸುಗಳ ಪ್ರವೇಶಕ್ಕೆ ಮಂಡಳಿಯೊಂದಿಗೆ ಸಂಯೋಜನೆಗೊಂಡಿರುವ, ಅಂದರೆ ಈಗ ಪ್ಯಾರಾಮೆಡಿಕಲ್ ಬೋರ್ಡಿಗೆ ಅಟ್ಯಾಚ್ ಇರುವಂತಹ ಎಲ್ಲ ಸರ್ಕಾರಿ ಮತ್ತು ಪ್ರೈವೇಟ್ ಪ್ಯಾರಾಮೆಡಿಕಲ್ ಕಾಲೇಜುಗಳಲ್ಲಿ ನೋಂದಣಿ ಮಾಡಿಕೊಂಡಿರುವ ವಿದ್ಯಾರ್ಥಿಗಳಿಗೆ ಇದೇ ತಿಂಗಳು 10ರಿಂದ ತರಗತಿಗಳನ್ನು ಆರಂಭಿಸಲು ಈ ಮೂಲಕ ತಿಳಿಸಲಾಗಿದೆ. ಯಾರೆಲ್ಲ ಅಭ್ಯರ್ಥಿಗಳೀಗ ಅಡ್ಮಿಷನ್ ಮಾಡಿಸ್ಕೊಂಡಿದ್ದಾರೆ, ಎಲ್ಲ ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಆಗಲಿ, ಎಲ್ಲ ಒಂದು ಕಾಲೇಜುಗಳಿಗೆ ಆದೇಶ ಕೊಟ್ಟಿರುವಂಥದ್ದು, ಇದೇ ತಿಂಗಳು 10ನೇ ತಾರೀಕಿಂದ ಕಾಲೇಜುಗಳನ್ನು ಆರಂಭಿಸಿ ಅಂತೇಳಿ. ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಕಾಲೇಜಲ್ಲಿ ಈ ಒಂದು ಆದೇಶವನ್ನು ತೊಗೊಂಡೋಗಿ ತೋರಿಸ್ಬೋದು. ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಲಿಕ್ಕೆ ಆದೇಶವನ್ನು ಬಂದುಬಿಟ್ಟಿದೆ. ಇನ್ನು ಮೇಲೆ ತಡ ಮಾಡೋದಿಲ್ಲ ಕಾಲೇಜಿನವರು. ನಾಳೆಯಿಂದ ಕಾಲೇಜುಗಳನ್ನು ಆರಂಭ ಮಾಡಬೇಕಂತ ಹೇಳಿದ್ದಾರೆ. ಮೇ ಬಿ ನಿಮಗೆ ನಾಳೆಯಿಂದ ಕಾಲೇಜ್ ಆರಂಭವಾಗ್ಬೋದು ಮತ್ತು ಕಾಲೇಜ್ ಮೇಲೆ ಬಿಟ್ಟಿರುವಂಥ ವಿಷಯ. ಬಟ್ ಅಧಿಕೃತವಾಗಿ ನಿಮಗೆ ಬಂದಿದೆ ಕಾಲೇಜ್ ಆರಂಭ ಮಾಡೋದ್ರ ಬಗ್ಗೆ.